G B A ಬಳಿಕ ಪಂಚಾಯಿತಿಯಲ್ಲೂ ಇವಿಎಂಗೆ ಕೋಕೋ, ಬ್ಯಾಲೆಟ್ ಪೇಪರ್ನಲ್ಲೇ ಪಂಚಾಯಿತಿ ಚುನಾವಣೆಗೆ ಮಸೂದೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಮತಪತ್ರ ಬಳಕೆ ತಿದ್ದುಪಡಿ ವಿಧೇಯಕಕ್ಕೆ ಸಚಿವ ಸಂಪುಟ ಅನುಮೋದನೆ. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ವಿಧೇಯಕ G B A ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆಗೆ ನಿರ್ಧರಿಸಲಾಗಿತ್ತು. ಮತಪತ್ರ ಬಳಕೆಗೆ ನಿರ್ಧರಿಸಿತ್ತು ರಾಜ್ಯ ಚುನಾವಣಾ ಆಯೋಗ. ರಾಜ್ಯ ಸರ್ಕಾರದ ನಿರ್ಧಾರದ ಅನ್ವಯ ಆಯೋಗ ನಿರ್ಧಾರ. ಇದೀಗ ಪಂಚಾಯಿತಿ ಚುನಾವಣೆಯಲ್ಲೂ ಕೂಡ ಇವಿಎಂ ಬಳಸದೆ ಇರೋದಕ್ಕೆ ತೀರ್ಮಾನಿಸಿದ್ದಾರೆ. ನಿನ್ನೆ ನಡೆದಂತ ಸಂಪುಟ ಸಭೆಯಲ್ಲಿ ಬ್ಯಾಲೆಟ್ ಪೇಪರ್ ಬಗ್ಗೆ ಚರ್ಚೆ ಬಳಿಕ ತಿದ್ದುಪಡಿ ವಿಧೇಯಕಕ್ಕೆ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದೆ. ಸೊ ಕಾಂಗ್ರೆಸ್ನವರು ಇದನ್ನ ವಿರೋಧಿಸ್ಕೊಂಡೇ ಬಂದಿದ್ರು. ಇ ವಿ ಎಂ ಮಷಿನ್ ನಮ್ಗೆ ಯಾಕೋ ಅದು ಸರಿ ಅನಿಸ್ತಾ ಇಲ್ಲ, ನಾವು ಅದನ್ನು ಒಪ್ತಾ ಇಲ್ಲ, ಅದು ಪಾರದರ್ಶಕವಾಗಿ ರಿಸಲ್ಟ್ ಬರುತ್ತೆ ಅಂತ ನಮ್ಗೆ ಅನ್ಸಲ್ಲ, ಅದ್ರಲ್ಲಿ ಏನೋ ಗೋಲ್ಮಾಲ್ ಆಗ್ತಾ ಇದೆ ಅನ್ನೋದು ಕಾಂಗ್ರೆಸ್ನವ್ರ ಆರೋಪ ಆಗಿತ್ತು. ಸೊ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದು ಕೂಡ ಹೌದು. ಮತ್ತೆ ಈ ಬ್ಯಾಲೆಟ್ ಪೇಪರ್ ನಮಗೆ ಮೊದಲಿಂದಲೂ ಇದ್ದಿದ್ದು, ಅದೊಂದು ಪಾರದರ್ಶಕವಾಗಿ ನಡೆಯುತ್ತೆ ಅನ್ನೋದು ನಮಗೆ ನಂಬಿಕೆ ಇದೆ. ಬ್ಯಾಲೆಟ್ ಪೇಪರ್ ಮುಖಾಂತರವಾಗಿ ಚುನಾವಣೆ ನಡಿಬೇಕು ಅನ್ನೋದನ್ನು ಕಾಂಗ್ರೆಸ್ನವರು ಹಲವು ಬಾರಿ ಹೇಳಿದ್ದುಂಟು. ಈಗ ಮೊದಲಿಗೆ G B L plan ಮಾಡಿಕೊಂಡ್ರು. ಇದೀಗ ಮುಂಬರುವಂತಹ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲೂ ಕೂಡ ಇ ವಿ ಎಂಗೆ ಕೊಟ್ಟು ಈ ಬ್ಯಾಲೆಟ್ ಪೇಪರನ್ನೇ ನಾವು ಸೂಕ್ತವಾಗಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಅಂತ. ಇದಕ್ಕೊಂದಷ್ಟು ಗೊಂದಲ ಇರೋದು ಹೌದು. ಕಾಂಗ್ರೆಸ್ನಲ್ಲೇ ಕೆಲವರು ಬೇಕಾ ಇದು ಅಂತ, ಬಟ್ ಕಾಂಗ್ರೆಸ್ನವರೇ ಬೇಕು ಅಂತಾನು ಹೇಳ್ತಾ ಇದ್ದಾರೆ. ರೀಸನ್ ಇಷ್ಟೇನೆ, ನೀವು ನಾವಿಷ್ಟೆಲ್ಲ ಅಪ್ಡೇಟ್ ಆಗಿರೋ ದೇಶ ಎಲ್ಲ ಇ ವಿ ಎಂ ಮಷಿನ್ ಹಿಂದೆ ಬಿದ್ದು ಓಡ್ತಾ ಇದ್ದಾರೆ, ಬೇರೆ ಬೇರೆ ಮಷಿನ್ ಕಂಡುಹಿಡಿಯೋದ್ರ ಬಗ್ಗೆ ನೋಡ್ತಾ ಇದ್ದಾರೆ. ನೀವು ನೋಡಿದ್ರೆ ಮತ್ತೆ ಅದೇ ಹಳೆ ಕಾಲದ ಬ್ಯಾಲೆಟ್ ಪೇಪರ್ ಅಂತ ಇದ್ದೀರಾ, ಎಷ್ಟು ಮಟ್ಟಿಗೆ ಸರಿ ಅಂತ. ಬಟ್ ಕಾಂಗ್ರೆಸ್ನವರು ನೀವು ಯಾಕೆ ಹಂಗೆ ಅನ್ಕೊಂತೀರಾ, ನಾವೆಷ್ಟೇ ಅಪ್ಡೇಟ್ ಆದ್ರೂ ಕೂಡ ಪಾರದರ್ಶಕವಾಗಿ ಚುನಾವಣೆ ನಡಿಬೇಕು. ಅಮೆರಿಕ, ಬೇರೆ ಬೇರೆ ದೊಡ್ಡ ದೊಡ್ಡ ದೇಶಗಳಲ್ಲೂ ಕೂಡ ಬ್ಯಾಲೆಟ್ ಪೇಪರ್ ಬಳಕೆ ಮಾಡ್ಕೊಳ್ತಾರೆ. ಒಂದು ಸೂಕ್ತ ರೀತಿಯಾದಂಥ ಚುನಾವಣೆ ಆಗತ್ತೆ, ಪಾರದರ್ಶಕವಾಗಿ ರಿಸಲ್ಟ್ ಬರುತ್ತೆ ಅನ್ನೋದು ನಂಬಿಕೆ ಇದೆ ಅನ್ನೋದನ್ನು ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು. ಹಾಗಾಗಿ ಅವ್ರ ಇಚ್ಛೆಯಂತೆಗೆ, ಅವ್ರ ವಾದದಂತೆಗೆ, ಅವರ ಸಿದ್ಧಾಂತದಂತೆಗೆ ಇ ವಿ ಎಂಗೆ ಕೋಕ್ ಕೊಟ್ಟು ಈ ಬ್ಯಾಲೆಟ್ ಪೇಪರ್ ಬಳಕೆಗೆ ನಿರ್ಧರಿಸಲಾಗಿದೆ. ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಜೊತೆಗೆ ಮೊನ್ನೆ ಜಿ ಬಿ ಎದು ಹೇಳಿದ್ರು, ಜಿ ಬಿ ಎಲ್ಲೂ ಕೂಡ ಇ ವಿ ಎಂ ಇಲ್ಲ ಅಂತ.
ಪಂಚಾಯತ್ ರಾಜ್ ಇಲಾಖೆ ಗ್ರಾಮ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ಅನುಮೋದನೆ ನೀಡಿದೆ. ಇದೇನು ಅಂದರೆ, ಈಗೇನು ಚುನಾವಣೆಗಳನ್ನು ಮಾಡ್ತಾ ಇದ್ದೀವಿ, ಆ ಚುನಾವಣೆಗಳಲ್ಲಿ ಮತಪೆಟ್ಟಿಗೆ, ಮತಪತ್ರ ಇವನ್ನ ಕೆಲವು ಕಡೆ ಆ, ಆ ಹಳೆ ಆ್ಯಕ್ಟ್ನೊಳಗೆ ಇಲ್ಲ. ಅದಕ್ಕೆ ಆ ಆ್ಯಕ್ಟನ್ನು ಹೆಚ್ಚು ಸಮರ್ಪಕಗೊಳಿಸೋದು ಅಂದರೆ today we are going for ballot paper, ballot box. ಅವು ಎಲ್ಲೆಲ್ಲಿ ಅದು ಅಗತ್ಯ ಬೀಳ್ತದೆ ಅವುಗಳನ್ನು ತಿದ್ದುಪಡಿ ಮಾಡೋದಕ್ಕೆ.
ಎಸ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಗ್ರಾಮ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ಅನುಮೋದನೆ ನೀಡಿದೆ. ಇದೇನು ಅಂದರೆ, ಈಗೇನು ಚುನಾವಣೆಗಳನ್ನು ಮಾಡ್ತಾ ಇದ್ದೀವಿ, ಆ ಚುನಾವಣೆಗಳಲ್ಲಿ ಮತಪೆಟ್ಟಿಗೆ, ಮತಪತ್ರ ಇವನ್ನ ಕೆಲವು ಕಡೆ ಆ, ಆ ಹಳೆ ಆ್ಯಕ್ಟ್ನೊಳಗೆ ಇಲ್ಲ. ಅದಕ್ಕೆ ಆ ಆ್ಯಕ್ಟನ್ನು ಹೆಚ್ಚು ಸಮರ್ಪಕಗೊಳಿಸೋದು ಅಂದರೆ, today we are going for ballot paper, ballot box. ಅವು ಎಲ್ಲೆಲ್ಲಿ ಅದು ಅಗತ್ಯ ಬೀಳ್ತದೆ, ಅವುಗಳನ್ನು ತಿದ್ದುಪಡಿ ಮಾಡೋದಕ್ಕೆ.
ಮಾಡಿದ್ರೆ ಇವಾಗ Z P T ಸಿಗೂ.
ಎಸ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಗ್ರಾಮ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ಅನುಮೋದನೆ ನೀಡಿದೆ. ಇದೇನು ಅಂದರೆ, ಈಗೇನು ಚುನಾವಣೆಗಳನ್ನು ಮಾಡ್ತಾ ಇದ್ದೀವಿ, ಆ ಚುನಾವಣೆಗಳಲ್ಲಿ ಮತಪೆಟ್ಟಿಗೆ, ಮತಪತ್ರ ಇವನ್ನ ಕೆಲವು ಕಡೆ ಆ,